Welcome back to Vishalakshi kannadathi YouTube channel. Bigg Boss ಜನಪ್ರಿಯ ರಿಯಾಲಿಟಿ ಶೋ ಮಾತ್ರವಲ್ಲ, ಕೋಟ್ಯಂತರ ಆದಾಯ ಸಂಪಾದಿಸುವ ಟಿವಿ ಕಾರ್ಯಕ್ರಮವಾಗಿದೆ. ಬಿಗ್ ಬಾಸ್ನಿಂದ ಬಂದ ಈ ಆದಾಯ ಯಾರ ಪಾಲಾಗುತ್ತದೆ? ಬಿಗ್ ಬಾಸ್ ಅಸಲಿ ಮಾಲೀಕರು ಯಾರು ಎಂಬ ಮಾಹಿತಿ ಇಲ್ಲಿದೆ. ಬಿಗ್ ಬಾಸ್ ಭಾರತಕ್ಕೆ ಸೇರಿದ ರಿಯಾಲಿಟಿ ಶೋ ಅಲ್ಲ. ಬಿಗ್ ಬಾಸ್ ನಿಜವಾದ ಹಕ್ಕುಗಳು ನೆದರ್ಲ್ಯಾಂಡ್ಸ್ನ ಪ್ರಸಿದ್ಧ ಮಾಧ್ಯಮ ಸಂಸ್ಥೆ ಎಂಡಮೋಲ್ ಶೈನ್ ಗ್ರೂಪ್ಗೆ ಸೇರಿದೆ. ಎಂಡಮೋಲ್ ಶೈನ್ ಕಂಪನಿ ವಿಶ್ವದಾದ್ಯಂತ ಹಲವು ದೇಶಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದೆ. ಇದು ಆಯಾ ಪ್ರಾಂತ್ಯಕ್ಕೆ ತಕ್ಕಂತೆ ಹೆಸರುಗಳನ್ನು ಇಟ್ಟಿದೆ. ಭಾರತದಲ್ಲಿ ಬಿಗ್ ಬಾಸ್ ಎಂದು ಹೆಸರಿಸಲಾಗಿದೆ. ಬಿಗ್ ಬಾಸ್ ಮೂಲವು ನೆದರ್ಲ್ಯಾಂಡ್ಸ್ನ ಬಿಗ್ ಬ್ರದರ್ ಶೋ ಆಗಿದೆ. ಬಿಗ್ ಬಾಸ್ ಶೋ ಮೊದಲು ಎರಡ್ ಸಾವಿರದ ಆರರಲ್ಲಿ ಭಾರತದಲ್ಲಿ ಪ್ರಾರಂಭವಾಯಿತು. ನಟ ಅರ್ಷದ್ ವಾರ್ಸಿ ಹೋಸ್ಟ್ ಮಾಡಿದ್ದರು. ನಂತರ ಶಿಲ್ಪಾ ಶೆಟ್ಟಿ ಎರಡನೇ ಸೀಸನ್ನ ಹೋಸ್ಟ್ ಮಾಡಿದ್ದರು. ಮೂರನೇ ಸೀಸನ್ನಲ್ಲಿ ಅಮಿತಾಬ್ ಬಚ್ಚನ್ ಹೋಸ್ಟ್ ಮಾಡಿದ್ದರು ಹಾಗೂ ನಾಲ್ಕನೇ ಸೀಸನ್ನಿಂದ ಸಲ್ಮಾನ್ ಖಾನ್ ಹೋಸ್ಟ್ ಮಾಡಲು ಪ್ರಾರಂಭಿಸಿದರು. ಇದು ಎರಡ್ ಸಾವಿರದ ಹನ್ನೊಂದರಿಂದ ಅವರು ನಿರಂತರವಾಗಿ Salman Khan Bigg Boss show host ಮಾಡುತ್ತಿದ್ದಾರೆ. ಇನ್ನು ಕನ್ನಡದಲ್ಲಿ kiccha sudeep ಅವರೇ ಎಲ್ಲ ಸೀಸನ್ಗಳನ್ನು ನಿರೂಪಣೆ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ನ ಒಂದು ಸೀಸನ್ ಕೋಟ್ಯಂತರ ರೂಪಾಯಿಗಳನ್ನು ಗಳಿಸುತ್ತದೆ ಎನ್ನುವುದು ಖಚಿತ. ಆದರೆ ಆದಾಯ ಇಷ್ಟೇ ಎನ್ನುವುದಕ್ಕೆ ನಿಖರವಾದ ಅಂಕಿ ಅಂಶ ಲಭ್ಯವಿಲ್ಲ. ಜಾಹೀರಾತು ಸ್ಲಾಟ್ಗಳ ಮಾರಾಟದಿಂದ ಕೋಟಿ ಕೋಟಿ ಹಣ ಬಿಗ್ ಬಾಸ್ ಗಳಿಸುತ್ತದೆ. ಶೋನ ಪ್ರಸಾರ ಹಕ್ಕುಗಳನ್ನು ಬೇರೆ ದೇಶಗಳಲ್ಲಿ ಮಾರಾಟ ಮಾಡುವ ಮೂಲಕವೂ ಹಣ ಸಂಪಾದಿಸಲಾಗುತ್ತದೆ. ಇದರೊಂದಿಗೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಪ್ರಸಾರ ಹಕ್ಕು, ಪ್ರಾಯೋಜಕತ್ವ, ಬ್ರ್ಯಾಂಡ್ ಸಹಭಾಗಿತ್ವ, ಆನ್ಲೈನ್ ಮತದಾನ ವ್ಯವಸ್ಥೆ ಆದಾಯದ ಮೂಲಗಳಾಗಿವೆ. ಬಿಗ್ ಬಾಸ್ ಕ್ಲಿಪ್ಗಳು, ರೀಲ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೆಂಡಿಂಗ್ ಆಗುತ್ತವೆ. ಒಂದು ಸೀಸನ್ ಮುಗಿಯುವವರೆಗೂ ಪ್ರತಿ ವಾರದ ಎಪಿಸೋಡ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೋಟಿ ಕೋಟಿ ವೀಕ್ಷಣೆ ಪಡೆಯುತ್ತವೆ. ಸುದೀಪ್, ಸಲ್ಮಾನ್ ಖಾನ್, ನಾಗಾರ್ಜುನ ಬಿಗ್ ಬಾಸ್ ಶೋಗೆ ಮುಖ್ಯವಾಗಿದ್ದರೂ ಬಿಗ್ ಬಾಸ್ನ ನಿಜವಾದ ಮಾಲೀಕರು ನೆದರ್ಲ್ಯಾಂಡ್ಸ್ನ ಎಂಡಮೋಲ್ ಶೈನ್ ಮೀಡಿಯಾ ಗ್ರೂಪ್ ಆಗಿದೆ. ಸೊ ಇನ್ಫಾರ್ಮೇಶನ್ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.